ರಾತ್ರಿ ನಮ್ಮ ತಮ್ಮ ಹೈದರ್ ನದಾಫ್ಗ ಹೊಡೆದಿದ್ರಿ. ಅದಕ್ಕೆ ಇದಕ್ಕೂ ಏನೂ ಸಂಬಂಧ ಇಲ್ರಿ. ಖಾಲಿ ಪುಕಟ ನನ್ನ ಮಗನಿಗೆ ಗೋಳ್ಗುಮ್ಮಟ ಏರಿಯಾ ಗುಡಿ ಐತಲ್ರಿ, ಅಲ್ಲಿ ಫೈರಿಂಗ್ ಮಾಡ್ಯಾರ್ರಿ. ಇನ್ನೂ ತನ ಆರೋಪಿಗೆ ಮೊಹಮ್ಮದ್ಗ ಮತ್ತಂದ್ರೆ ಪೀರಾಗ ಇನ್ನೂ ತನ ಅರೆಸ್ಟ್ ಮಾಡಿಲ್ರಿ. ನಾಲ್ಕು ತಿಂಗಳು ಯಾಕೆ ಬಿಟ್ರಿ ಅಂದ್ರೆ ನಾನು ಗೋಳ್ಗುಮ್ಮಟದ ಹೆಮ್ಮೆ ನನಗೆ ಭಾಳ ಐತ್ರಿ ಪೊಲೀಸ್ ಸ್ಟೇಷನ್ದು. ಅವ್ರಿಗೆ ಏನೂ ಕೇಳಿಲ್ರಿ ಹೋಗಿ. ಮೊನ್ನೆ ಏನು ಮಾಡ್ಯಾರಿ, ನಾಲ್ಕು ಆರೋಪಿಗಳ ಹೆಸರು ಇದ್ರಾಗ ಎಫ್ ಆರ್ ಒಳಗೆ ನಾಲ್ಕು ಹೆಸರು ಪೂರಾ ತೆಗೆದು ಬಿಟ್ಟಾರ್ರಿ. ನನಗೆ ಟೆನ್ಷನ್ ಆಗಿ ನಿನ್ನೆ ಹೋಗಿ P S I C P ಅವ್ರು ಕೂಡ ಜಗಳ ಮಾಡಿದ್ರಿ ನಾ. ಅವ್ರೇನೋ ರಜದ ಮೇಲೆ ಅದಾರ ಅಂತ ಒಬ್ರು ಮೇಡಮ್ ಅದಾರ ಇಲ್ಲಿ, ಅವ್ರ ಕಾನ್ಸ್ಟೇಬಲ್. ಅವ್ರು ಏನದಿಲ್ಲ ರಜದ ಮೇಲೆ ಅದಾರ, ನಾಳೆಗೆ ಬಾ ಅಂದ್ರಿ. ಮತ್ತು ಮುಂಜಾನೆ ಹೋದ್ರಿ ನಾನು. ಮುಂಜಾನೆ ಹೋದ್ಮೇಲೆ ಸಾಹೇಬ್ರು ಏನಂದ್ರೆ, ಇಲ್ಲವ ನಮ್ಮ ಕರ್ತವ್ಯ ಮಾಡಾಕತ್ತೇವು, ನೀ ಯಾಕೆ ಸುಮ್ಮನೆ ನಮ್ಮ ಕೂಡ ಜಗಳ ಮಾಡಾಕತ್ತಿ ಅಂತ ಪಿ ಎಸ್ ಐ ಸಾಹೇಬ್ರು ಹೇಳಿದ್ರಿ. ಅವ್ರು ಕೂಡ ಜಗಳ ಮಾಡಿ ಬಂದು ಹೊರಗೆ ಕೂತಿರಿ ನಾವು ತಾಸು ಎರಡು ತಾಸು ನಿನ್ನೆ ನಿನ್ನಿದ್ರಿ. ಕೂತ್ಮೇಲೆ ಅವ್ರು ಏನಂದ್ರೆ, ನನಗೆ ಒಟ್ಟ ಫೋನ್ ಮಾಡೋದಿಲ್ಲ, ಮಾತಾಡಲಿಲ್ಲ, ಏನೂ ಇಲ್ರಿ. ನಾ ಏನು ಮಾಡಿದ್ರಿ, ಪ್ರೆಸ್ನವ್ರಿಗೆ ಫೋನ್ ಹಚ್ಚಿದ್ರಿ. ನನಗೆ ಪ್ರೆಸ್ಮೆಂಟ್ ಮಾಡೋದೈತ್ರಿ ಸರ, ನೀವು ಎಲ್ಲಿದ್ದೀರ ಅಂತ ನಮ್ಮ ಮಿಸ್ಸಬವ್ರಿಗೆ ನಾ ಫೋನ್ ಹಚ್ಚಿದ್ರಿ. ಅವ್ರು ಇನ್ನಟ್ಟಿ ಗೋಳ್ಗುಮ್ಮಟ ಪೊಲೀಸ್ ಸ್ಟೇಷನ್ಗೆ ಬಂದ್ರಿ. ಅವ್ರೇನಂದ್ರೆ, ನೋಡಮ್ಮ ಗೋಳ್ಗುಮ್ಮಟ ಒಳಗೆ ನಾವು ಮಾಡೋದಿಲ್ಲ ಪ್ರೆಸ್ಮೆಂಟ್, ನೀವು ಹೊರಗೆ ಎಲ್ಲಿ ನಿಂತಿ ನಾವು ಅಲ್ಲಿ ಪ್ರೆಸ್ಮೆಂಟ್ ಮಾಡ್ತೀವಿ ಅಂತ ಅಣ್ಣ ಹೇಳಿದ್ರಿ. ಹೇಳಿದಕ್ಕೆ ನಾ ಏನು ಮಾಡಿದ್ರಿ, ವನಶ್ರೀ ಒಳಗೆ ನಾನು ಪ್ರೆಸ್ಮೆಂಟ್ ಮಾಡ್ತೀನಿ. ಮತ್ತು ಇದ್ರೊಳಗೆ ದೊಡ್ಡ ದೊಡ್ಡ ಮಂದಿ ಕೈ ಭಾಳ ಅದಾವ್ರಿ, ಆರೋಪಿ ಹಿಡಿಬೇಕ್ರಿ. ನನ್ನ ಮಗ ಇದ್ರಾಗ ಏನೂ ಇಲ್ರಿ, ಅವ್ರು ರೊಕ್ಕ ತಿಲ್ಲಾಕತ್ತಾರೆ, ಅವ್ರಿಗೆ ಹೊರಗೆ ಬಿಡಾಕತ್ತಾರ. ನನಗೆ ನ್ಯಾಯ ಬೇಕ್ರಿ. ನ್ಯಾಯ ಆಗೋತನ ನಾ ಗೋಳ್ಗುಮ್ಮಟ ಪೊಲೀಸ್ ಸ್ಟೇಷನ್ ಮುಂದೆ ಹೋರಾಟ ಮಾಡ್ತೀನಿ ರೀ ನಾನು. ನಂದು ಇದೇ ಒಂದೇ ಮನವಿ ರೀ. ನನ್ನ ಮಗ ಎದ್ರಾಗ ಏನೂ ಇಲ್ರಿ. ಅವೇನು ರೌಡಿ ಶೀಟರ್ ಇಲ್ರಿ, ಅವೇನು ಬಡ್ಡಿ ವ್ಯವಹಾರ ಮಾಡಂಗಿಲ್ರಿ. ಬೆಂಗಳೂರಾಗ ಅದಾನ್ರಿ ಅವ. ಅವ್ನ ಹೆಂಡ್ರು ಮಕ್ಕಳು ಕಲ್ತು ಎಲ್ಲ ಅಲ್ಲೇ ಅದಾರ ರೀ. ಎಂಟು ದಿನಕ್ಕೆ ತಿಂಗಳಿಗೆ ಎರಡು ತಿಂಗಳಿಗೆ ಅವ್ರ ಪಪ್ಪಾಗ ಏನೈತಿ ಹಾರ್ಟ್ ಪೇಷಂಟ್ ಅದಾನ್ರಿ. ಅವ್ರ ಪಪ್ಪಾಗ ಭೇಟಿ ಆಗಕ್ಕೆ ಬರ್ತಾನೆ ರೀ ಅವ. ಅವನಿಗೆ ಏನದ ನೋಡ್ರಿ, ಬರಾವತಿ ತಾಜ್ ಮೊಬೈಲ್ನಿಂದ ಅವನಿಗೆ ಟಾರ್ಗೆಟ್ ಮಾಡಿ ಫೈರಿಂಗ್ ಮಾಡಿಬಿಟ್ಟಾರಿ. ನಮಗೆ ನ್ಯಾಯ ಬೇಕ್ರಿ. ಎಸ್ ಪಿ ಸಾಹೇಬರ ಕಡೆಗೆ ನನ್ನ ಮನವಿ ಐತ್ರಿ. ಎಸ್ ಪಿ ಸಾಹೇಬ್ರಿಗೆ ಹೇಳುದ್ರಿ, ಇದು ಒಂದೇ ರೀ ನನ್ನ ನ್ಯಾಯ. ಅವನಿಗೆ ನ್ಯಾಯ ಕೊಡ್ಸ್ರಿ, ನನಗೆ ಒಂದೇ ಸಾಕ್ರಿ. ನನಗೇನು ಸಾಹೇಬ್ರು ಕೂಡ ಎಫ್ ಆರ್ ಮಾಡಿ ಅವ್ರಿಗೆ ಆರೋಪಿ ಮಾಡೋದಿಲ್ರಿ. ನನಗೆ ಸ್ವಲ್ಪ ಅವ್ರ ಕಡೆ ರೊಕ್ಕ ತಿಲ್ಲಾಕತ್ತಾರ, ಅವ್ರಿಗೆ ಆರೋಪಿಗಳು ಬಿಡಾಕತ್ತಾರ ರೀ. ಇಮ್ಡಿಯೇಟ್ಲಿ ಹೈದರ್ ನದಾಫ್ ಅವ್ರ ತಮ್ಮಗ ಮೊಹಮ್ಮದ್ಗೆ ರೀ ಮತ್ತು ಪೀರಾಗ ಅರೆಸ್ಟ್ ಮಾಡ್ಬೇಕ್ರಿ. ಅವ್ರು ಮಾಡ್ಲಿಕ್ಕಂದ್ರೆ ಇಷ್ಟೇ ಮಾಡಕ್ರಿ, ನಾ ಸ್ಟೇಷನ್ಗೆ ಹೋಗಕ್ಕೆ ಜಗಳ ತೆಗಿಯಕ್ರಿ.
ಇವರು ನಾಲ್ಕು ಜನ ಅವರ
ಇಲ್ಲಾಂದ್ರೆ ನಾನು ಇದಕ್ಕೆ ಹೋಗ್ತೀನಿ ರೀ, ಮತ್ತೆ ಬೆಳಗಾವಿ I C ಬಲ್ಲಿ ಹೋಗ್ತೀನಿ ರೀ ಇವ್ರೇನು ಮಾಡ್ಲಿಕ್ಕಂದ್ರೆ. ಯಾಕಂದ್ರೆ ಅವ್ ಬಡ್ಡಿ ಕೊರತಾರ್ರಿ ಅವರು, ಪೂರಾ ಬಿಜಾಪುರ್ ಬಡ್ಡಿ ಬಿಟ್ಟಾರ್ರಿ, ದೊಡ್ಡ ಬಡ್ಡಿ ಯಾವಾರ್ರಿ ಅವ್ರದ್ದು.
ಮತ್ತೆ ಚಾಲೂ ಮಾಡಿ
ನಮ್ಮ ಮಗನ ತೆಗೀರಿ ನೀವು, ಇತ್ತಂದ್ರೆ ಅವ್ನ ಜಗದ ಮೇಲೆ ಅರೆಸ್ಟ್ ಮಾಡಿರಿ. ಏನು ಪನಿಷ್ಮೆಂಟ್ ಕೊಡ್ತಾರೆ ಕೊಡ್ತಾರೆ, ನಾ ಅದಕ್ಕೆ ತಯಾರದೀನಿ. ಅದಕ್ಕೆ ಇದಕ್ಕೆ ಮನವಿ ಮಾಡಂತ ಹೇಳ್ರಿ. ಇದಕ್ಕೆ ಆದಷ್ಟು ಬೆಸ್ಟ್ ಜಲ್ದಿ ಅವ್ರಿಗೆ ಇಬ್ಬರಿಗೆ ಆರೋಪಿಗೆ ಅರೆಸ್ಟ್ ಮಾಡಂತ ಹೇಳ್ರಿ.
ಆರೋಪಿ
ಇದು ಒಂದೇ ಮನವಿ ರೀ ನಂದು. ಯಾಕಂದ್ರೆ ಗೋಳ್ಗುಮ್ಮಟ ಪೊಲೀಸ್ ಸ್ಟೇಷನ್ ಅಂದ್ರೆ ನನಗೆ ಭಾಳ ಹೆಮ್ಮೆ ರೀ. ಪೂರ ನಿನ್ನೆ ಹೆಮ್ಮೆ ತೊಳೆದು ಬಿಟ್ಟಾರ್ರಿ ಅವ್ರು. ನಾಲ್ಕು ಆರೋಪಿ ಹೆಸರು ತೆಗ್ದಾರ್ರಿ, ಈಗ ಪೂರಾ ಎಫ್ ಆರ್ದನ್ ಕಿತ್ತು ತೆಗ್ದಾರ್ರಿ.
ಜೀವ ಬೆದರಿಕೆ.
ಮತ್ತು ಅವ್ರದ್ದು ಜೀವ ಬೆದರಿಕೆ ಐತ್ರಿ ನನಗೆ. ನಾಲ್ಕು ಹುಡುಗರು ತಿರುಗಾಡಕತ್ತಾರೆ ನಮ್ಮ ಮನೆ ಬಲ್ಲಿ ಬೈಕ್ ತೊಗೊಂಡು. ನಮಗೇನಂತಾರೆ, ನಂಬರ್ ಪ್ಲೇಟ್ ತಗೋವ, ನಂಬರ್ ಪ್ಲೇಟ್ ಫೋಟೋ ಹೊಡಿಯವ. ನಾವು ಹೋಗುತ್ತಾನೆ ಹೋಗ್ಬಿಡ್ತಾರೆ ಅವ್ರು ಎದ್ದು. ಯಾರು ಫೋಟೋ ಹೊಡ್ಕೋಬೇಕ್ರಿ ನಾವು? ಆರೋಪಿ ಇದ್ದವ್ರಿಗೆ ಹಿಡಿಯಲಾಗ್ಯಾರ ಅವರು. ಮತ್ತು ನನ್ನ ಮಗನಿಗೆ ಏನಂತಾರೆ ಅವರು, ನಿನ್ನ ಮಗ ಎಲ್ಲದ ಲೊಕೇಶನ್ ಹಾಕು, ಏ ಶೋಯಬ್ ನೀ ಎಲ್ಲೈತಿ ತೋರ್ಸು, ಬೋರ್ಡ್ ತೋರ್ಸು, ಬೆಂಗಳೂರು ಬೋರ್ಡ್ ತೋರ್ಸು. ಅವನ ಆರೋಪಿ ರೀ? ಏನು ರೌಡಿ ಶೀಟರ್ ರೀ ಅವ? ಅವನ ಮ್ಯಾಲೆ ಒನ್ ಟೆನ್ ಕೇಸ್ ಇಲ್ರಿ ಅವನ ಮ್ಯಾಲೆ ಒಂದು. ನನ್ನ ಎರಡು ಮಕ್ಳಿಗೆ ಕಲ್ಸಿರ್ರಿ ಅದು ಚಟ. ನಾನು ನಮ್ದೇನು ಬಡ್ಡಿ ಯಾವಾರಿಲ್ರಿ, ದುಡಿತೀವ್ರಿ ಉಣ್ತೀವ್ರಿ. ಅವ್ರಲೇನು ಜೀವ ಬೆದರಿಕೆ ಐತ್ರಿ ನಮ್ಗೆ, ದೊಡ್ಡ ಬಡ್ಡಿ ವ್ಯವಹಾರ ಐತ್ರಿ. ಅವ್ರು ಶಪಥ್ ತೊಗೊಂಡಾರತ್ರಿ ಇಸಾಲ್ಗಡ ಒಳಗೆ, ನಾವು ಇದು ಬದಲ ತಗೋತಾನ ಬಿಡೋಂಗಿಲ್ಲ ಅಂತೇಳಿ. ಶೇಖ್ ಮೋದಿ ಬರ್ತಾನ, ಅವ್ನು ಕೂಡ ಮಾಡ್ರಿ ನೀವು, ಅವ್ನ ಫ್ಯಾಮ್ಲಿಗೆ ಮಾಡ್ರಿ, ಅವನಿಗೆ ನಮ್ಗೆ ಏನೂ ವ್ಯತ್ಯಾಸ ಇಲ್ಲ. ಶೇಖ್ ಮೋದಿ ಕೂಡ ಮಾಡ್ರಿ, ನಿಮ್ಗೆ ದಮ್ ಇತ್ತಂದ್ರೆ ಅವ್ನು ಕೂಡ ಮಾಡ್ರಿ, ಬರ್ತಾನೆ ತೊಡೆ ದಿನದಾಗ ಮಾಡ್ರಿ ಅವ್ನು ಕೂಡ. ನಿಮ್ಮ ತಮ್ಮನ ಜೀವ ತೊಗೊಂಡ್ರಲ್ಲ ಅವ್ನು ಮಾಡ್ರಿ. ನಾವು ಎದ್ರಾಗ ಏನೂ ಇಲ್ರಿ. ನನ್ನ ಮಗನಿಗೆ ಅಟ್ಯಾಕ್ ಮಾಡ್ಯಾರ, ನನ್ನ ಮಗನ ನ್ಯಾಯ ಬೇಕ್ರಿ. ಅಮಾಯಕ ಬಲಿ ತೊಗೊಂಡಾರ್ರಿ ಅವ. ಯಾಕ್ರಿ ಅವ್ನ ದೈ ಚಲೋ ಐತ್ರಿ, ತಾಯಿ ಹೊಟ್ಟೆ ತಣ್ಣಗಿತ್ರಿ, ಉಳಿದು ಬಂದ. ನಮಗೇನು ಪಿ ಎಸ್ ಆರ್ ಸಾಹೇಬ್ರ ಆರೋಪಿ ಮಾಡಿ ಅವ್ರಿಗೇನು ಜೈಲಿಗೆ ಕಳ್ಸೋದಿಲ್ರಿ ನನಗೆ. ಅವ್ರು ಬರೀ ರೊಕ್ಕ ತಿಲ್ಲಾಕತ್ತಾರ ಬಿಡಾಕತ್ತಾರ, ಇದು ಒಂದೇ ಮನವಿ ರೀ ನಂದು. ಅವ್ರಿಗೆ ಆರೋಪಿಗಳು ಹಿಡಿಬೇಕ್ರಿ ಇಬ್ಬರಿಗೆ. ನಾಲ್ಕು ಮಂದಿಗೆ ಏನು ಅರೆಸ್ಟ್ ಮಾಡ್ಯಾರ ನೋಡ್ರಿ, ಅವ್ರಿಗೆ ಎಫ್ ಆರ್ದಾಗ ಹೆಸರು ಹಾಕ್ಬೇಕ್ರಿ. ನಾ ಇಲ್ಲ ಇಟ್ಟೆ ಧರಣಿ ಮಾಡಕ್ರಿ ಗೋಳಗುಮ್ಮಟ ಪೊಲೀಸ್ ಸ್ಟೇಷನ್ದಾಗ.
ಇದು ನೀವು ಎಸ್ ಪಿ ಬಳಿ ಹೋಗಿದ್ದೀರಿ ನಮ್ಮ?
ಇಲ್ರಿ, ಹೋಗಿಲ್ರಿ. ಈಗ ಮನ್ವಿ ಕೊಡಕ್ಕೆ ಅದೇನ್ರಿ. ಇದು ಫಸ್ಟ್ ನಂದು ಪ್ರೆಸ್ಮೆಂಟ್. ನಾ ಗೋಳಗುಮ್ಮಟ ಪೊಲೀಸ್ ಸ್ಟೇಷನ್ ನಾಲ್ಕು ತಿಂಗಳು ಐತ್ರಿ ನನ್ನ ಮಗನಿಗೆ ಫೈರ್ ಆಗ್ರಿ. ಅದು ಡಿಪಾರ್ಟ್ಮೆಂಟ್ ಮಾಡ್ತಾನ ನನಗೆ ಭಾಳ ಹೆಮ್ಮೆ ಐತ್ರಿ. ಅದು ಹೆಮ್ಮೆ ಮುರ್ದಾರ್ರಿ ಮೊನ್ನೆ ಅವ್ರು, ಪೂರಾ ಹೆಮ್ಮೆ ಮುರ್ದಾರ್ರಿ. ದೊಡ್ಡ ದೊಡ್ಡ ವಸೀಲ್ ಹಚ್ಚಾಕತ್ತಾರ್ರಿ. ಹೈದರ್ ನಡತಿ ಮೇಯರ್ ಅದಾಳ, ಆಕೆ ಮುನ್ಸಿಪಾಲ್ಟಿ ಮೆಂಬರ್ ಅದಾಳ, ಆಕಿಂದು ವಸೀಲ ಹಚ್ಚಾಕತ್ತಾರ್ರಿ. ನಾವು ಯಾರ್ದು ಹಚ್ಚುನ್ರಿ? ಭಗವಾನ್ ಒಂದೇ ಹಚ್ಚಾಕತ್ತೀವಿ ರೀ, ಡಿಪಾರ್ಟ್ಮೆಂಟ್ ಹಚ್ಚಾಕತ್ತೀವಿ. ಮತ್ತು ಡಿಪಾರ್ಟ್ಮೆಂಟ್ ಕೈ ಕೊಡ್ತಂದ್ರೆ ಮುಂದೆ ನಾವೇನು ಮಾಡ್ಬೇಕ್ರಿ? ಮುಂದೆ ಡಿಪಾರ್ಟ್ಮೆಂಟ್ ಕೈ ಕೊಡ್ತಂದ್ರೆ ನಾವೇನು ಮಾಡ್ಬೇಕ್ರಿ? ದಿನ ಒಂದೊಂದು ಮಾಡ್ರಾಗತ್ತಾವ್ರಿ ಬಿಜಾಪುರದಾಗ, ದಿನ ಒಂದೊಂದು ಮಾಡ್ರಾಗತ್ತಾವ್ರಿ. ಹ್ಯಾಂಗ ಮಾಡ್ಬೇಕ್ರಿ? ನಾವೇನಾರು ಕೂಡ ಜಗಳ ಮಾಡೀವ್ರಿ? ಒಂದಿನ ನಾವು ಪೊಲೀಸರಿಗೆ ಏನೂ ಅಂದಿಲ್ರಿ, ಪಿ ಎಸ್ I ಏನೂ ಅಂದಿಲ್ರಿ, ಸಿ ಪಿ ಎಸ್ ಸಾಬ್ರಿಗೆ ಏನು ಅಂದಿಲ್ರಿ, ಎಸ್ ಪಿ ಸಾಬ್ರಿಗೂ ಏನು ಅಂದಿಲ್ರಿ. ಈಗ ಎಸ್ ಪಿ ಸಾಬ್ರ ಮನೆಗೆ ಕೊಡ್ತೀನಿ ರೀ. ನಿನ್ನೆ ಹೇಳಿದಿನ್ರಿ ನಾ ಹೇಳೋದು ಪಿಕ್ಚರ್ ಒಳಗೆ, ನಮ್ಮ ಮಗನಿಗೆ ಯಾಕ್ರಿ ಖಾಲಿ ಪುಕ್ಕಟ್ಟ ಅವ್ನು ದುಡ್ಕೋತೀನಿ ಅವ್ರಿಗೆ ಹೇಳತ್ತೇಳ್ರಿ. ಅವನು ಏನು ಮಾಡಿದ್ರೆ ನನ್ನ ಮಗನಿಗೆ ಇಪ್ಪತ್ನಾಲ್ಕು ತಾಸ್ನಾಗ ಅರೆಸ್ಟ್ ಮಾಡತ್ತೇಳ್ರಿ. ನಾ ಕರ್ಸ್ಕೊಡ್ತೀನಿ ರೀ ಅವ್ರ ಕೈಯಾಗ. ಒಂದು ಹೋಗ್ತೀನಿ ರೀ ಇವತ್ತು, ಇವತ್ತು ನಾಲ್ಕಕ್ಕೆ ಹೋಗ್ತೀನಿ ರೀ ಅವ್ರ ಕಡೆ.
ಎಸ್ ಪಿ ಅವ್ರ ಬಳಿ ಹೋಗ್ತೀರಿ ಇವಾಗ?
ಇದು ಇಷ್ಟೇ ರೀ, ಅವ್ರು ಏನೂ ಇಲ್ರಿ, ಪೂರಾ ಕೇಸ್ ಢೀಲಾ ಮಾಡ್ಯಾರ ಅವ್ರು. ಆರೋಪಿ ಹಿಡಿಬೇಕು ನೋಡ್ರಿ. ಮಮ್ಮದ ಏವನ್ ಆರೋಪಿ ಅದಾನ್ರಿ, ಯಾಕೆ ಬಿಟ್ರಿ ಅವನಿಗೆ? ನಾಲ್ಕು ತಿಂಗಳ ಡಿಪಾರ್ಟ್ಮೆಂಟ್ ಮುಕ್ಕೊಂಡದ್ರಿ. ದೊಡ್ಡ ದೊಡ್ಡವ್ರು ಫೋನ್ ಬರಾಕತ್ತಾರ ಅವ್ರು, ಎಮ್ ಎಲ್ ಎ ಎಂ ಪಿಗಳು. ಅವರು ರಿಕಾರ್ಡ್ ನಾ ತೆಗೆದು ಬಂದ್ರಿ, ಅವ್ರ ಪಾತ್ರ ದೊಡ್ಡದೈತ್ರಿ, ನನ್ನ ಬಿಟ್ಟು ನಾ ತಗೊಳಂಗಿಲ್ಲ ರೀ. ನನ್ನ ಮಗನೇ ನ್ಯಾಯ ಸಿಗಲ್ರಿ ಸಾಕದು ಒಂದೇ ರೀ. ಇದು ಒಂದೇ ಹೇಳೋದು ನೋಡ್ರಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.